ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ ಪುರಸಭಾ ಸದಸ್ಯರಿಗೆ ನಾನು ಗೌರವ ವಂದನೆಗಳನ್ನು ತಿಳಿಸ್ತೇನೆ. ನಾನು ನಿಮ್ಮೆಲ್ಲರ ಸಹಕಾರದಿಂದ ಪಟ್ಟಣದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹೆಚ್ಚು ಆದ್ಯತೆಯನ್ನು ನೀಡ್ತೇನೆ ಅಂತ ತರೀಕೆರೆ ಪುರಸಭೆಯ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ದಿವ್ಯಾ ರವಿ ಹೇಳಿದರು. ಪಟ್ಟಣದ ಪುರಸಭಾ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಪುರಸಭಾ ಅಧ್ಯಕ್ಷರಾದ ಪರಮೇಶ್ ಅವರು ಮಾತನಾಡಿ, ಚುನಾಯಿತ ಎಲ್ಲ ಸದಸ್ಯರು ಸಹ ಒಮ್ಮತದಿಂದ ಪಟ್ಟಣದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದೇವೆ. ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ದಿವ್ಯಾ ರವಿಯವರು ಇನ್ಮುಂದೆ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಕೈಜೋಡಿಸಿ ಜನರ ಪ್ರೀತಿ ವಿಶ್ವಾಸ ಗಳಿಸಬೇಕು ಅಂತ ಹೇಳಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ HU Farooq ಮಾತನಾಡಿ, ಮಹಿಳಾ ಸದಸ್ಯರ ಸಂಖ್ಯೆ ಹೆಚ್ಚಾಗಿದ್ದು ನೀವೆಲ್ಲರೂ ಒಗ್ಗಟ್ಟಾಗಿ ಪಟ್ಟಣದ ಅಭಿವೃದ್ಧಿ ಕೆಲಸ ಮಾಡ್ರಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ TG Shashank, Kamala, Girija, Prakash Varma, Yashodamma, Shamim Banu, TS Chetan, Bhojaraj, Vasantha, Asha, Parvathamma ಎಲ್ಲ ಸದಸ್ಯರು ಉಪಸ್ಥಿತರಿದ್ದು, ಗೊರವಯ್ಯನ ಬೀದಿ ದೇವಾಂಗ ಸಮಾಜದ ಅಧ್ಯಕ್ಷರಾದ BS Nagaraj ಹಾಗೂ ಖಜಾಂಚಿಯಾದ ಮಾಜಿ ಸೈನಿಕ SH Kumar, ಮಾಜಿ ಪುರಸಭಾ ಸದಸ್ಯರಾದ ಶ್ರೀಧರ್, ಶ್ರೀನಿವಾಸ, ಶಮೀವುಲ್ಲಾ ಶರೀಫ್ ಹಾಗೂ ದೇವಾಂಗ ಸಮಾಜ ಬಳಗದ ST Satyanarayana, Somashekar ಮುಂತಾದವರು ಶುಭ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿ H Prashant ರವರು ನೂತನ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದ್ರು. ಚುನಾವಣಾಧಿಕಾರಿಯಾಗಿ ಪ್ರಕ್ರಿಯೆ ನಡೆಸಿದ ತಹಶೀಲ್ದಾರ್ ರಾಜೀವ್ ಅವರು ಗೀತಾ ರವಿಯವರನ್ನ ಅವಿರೋಧವಾಗಿ ಆಯ್ಕೆಯಾಗಿರುವುದಾಗಿ ಘೋಷಣೆ ಮಾಡಿದರು. Pradeep HE, NKS TV4, Tarikere.
ನಿಂತ್ಕೊಂಡು ನನಗೆ ಅವಿರೋಧ ಆಯ್ಕೆ ಮಾಡಿದಂಥ ಎಲ್ರಿಗೂ ಕೂಡ ನಾನು ಧನ್ಯವಾದಗಳು. ನನ್ನ 16ನೇ ವಾರ್ಡಿನ ಜನತೆ ಆರಿಸ್ಬಿಟ್ಟು ನನ್ನನ್ನು ಪುರಸಭೆಗೆ ತಗೊಂಬಂದ್ರು. ನೀವೆಲ್ಲರೂ ಕೂಡ ಆರಿಸ್ಬಿಟ್ಟು ನನಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸಿದ್ದೀರಾ. ನಿಮ್ಮ ಏನೇ ಕೆಲಸಗಳಿದ್ರು ನಾನು ಮಾಡ್ತೀನಿ ಮತ್ತು ನಿಮ್ಮ ಸಹಕಾರ ಇರಬೇಕು. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸೇರ್ಕೊಂಡು ನಗರದ ಸಮಸ್ಯೆಗಳನ್ನು ಬಗೆಹರಿಸುವುದರ ಮೂಲಕ ಜನರ ವಿಶ್ವಾಸ ಗಳಿಸ್ಬೇಕು. ನಾವು ಜನರು ನಮ್ಮ ಮೇಲಿಟ್ಟಿರೋ ನಂಬಿಕೆನ ಉಳಿಸ್ಕೋಬೇಕು ನಾವು. ಅದಕ್ಕೆಲ್ಲ ನಿಮ್ಮ ಸಹಕಾರ ಇರಬೇಕು ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಿಮಗೆ ಚಿರಋಣಿ. ಅವರ ಏನು ಅವಧಿ ಇರುತ್ತೆ, ಸ್ವಲ್ಪ ಇದ್ದರು ಅದರಲ್ಲಿ ವಾರ್ಡಿಗೆ ಅವ್ರ ವಾರ್ಡಲ್ಲಿ ಏನಿದೆ ಅಲ್ಲಿ ಒಂದು ಎರಡು ಮೂರು ಕೆಲಸನ ಅವರು ಮಾಡಬೇಕು ಅಂತ ಈ ಮೂಲಕ ತಿಳಿಸ್ತಾ, ಇದಕ್ಕೆ ಪುರಸಭಾ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸಹಕಾರ ಕೊಡಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ.